Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಪಡ್ಡು ಮಾಡಿದ್ದೆ. ಪಡ್ಡು ಜೊತೆಗೆ ಹೆಸರುಬೇಳೆ ಚಟ್ನಿಯನ್ನು ಕೂಡ ಮಾಡಿದ್ದೆ. ಸೂಪರ್ ಕಾಂಬಿನೇಷನ್ನು. ಹೆಸರುಬೇಳೆನ ಡ್ರೈ ಫ್ರೈ ಮಾಡ್ಕೊಂಡು ಮಾಡಿದ್ರಂತೂ ಸಖತ್ತಾಗಿರುತ್ತೆ. ಅದಕ್ಕೆ ಪಡ್ಡು ಜೊತೆಗೆ ಮಾಡಿದ್ದೆ. ಶ್ರೇಯುಗೆ ಬೆಳಿಗ್ಗೆ ಎಬ್ಬಿಸಿ ರೆಡಿ ಮಾಡಿ, ರೆಡಿ ಆಗೋದೆಲ್ಲ ಬೇಗನೆ ಆಗ್ತಾನೆ. ಅವನಿಗೆ ತಿಂಡಿ ತಿನ್ನಿಸೋದು ಸ್ವಲ್ಪ ಕಷ್ಟ. ಬೆಳಿಗ್ಗೆ ತಿಂಡಿ ತಿನ್ನು ಅಂತೇಳಿ ಒಂದು ಯುದ್ಧನೇ ಮಾಡಬೇಕಾಗುತ್ತೆ. ಆ ಥರ ಮಾಡ್ತಾನೆ. ತಿಂಡಿ ಏನು ಮಾಡಿದ್ರು ಬೇಡ ಬೇಡ ಅಂತಾನೆ. ಹೇಗೋ ಕಷ್ಟಪಟ್ಟು ಒಂದೆರಡು ಬುತ್ತಿನಾದ್ರು ತಿನ್ನಿಸಿ ಕಳಿಸ್ತೀನಿ. ಯಾಕಂದರೆ ಅವನಿಗೆ ಸ್ನ್ಯಾಕ್ಸ್ ಬ್ರೇಕಿಗೆ ಬಿಡೋದು 10 ಗಂಟೆ ಆಗುತ್ತೆ. ಅಲ್ಲಿವರೆಗೂ ಉಪವಾಸ ಇರಬೇಕಲ್ಲ. ಸುಮ್ಮನೆ ಬೆಳಗಿನ ತಿಂಡಿ ಅಂತೂ ಮಕ್ಕಳಿಗೆ ಬಿಡಲೇಬಾರ್ದು. ಅದಕ್ಕೋಸ್ಕರ ಸ್ವಲ್ಪ ಕಷ್ಟಪಟ್ಟಾದ್ರೂ ಪರವಾಗಿಲ್ಲ, ಒಂದೆರಡು ಮೂರು ಬುತ್ತಿ ನಾನೇ ತಿನ್ನಿಸ್ತೀನಿ, ತಿಂದು ಹೋಗ್ತಾನೆ. ಒಂದೊಂದು ದಿನ ಅಂತೂ ಏನು ಬೇಡ ಅಂತಾನೆ. ಆ ಟೈಮಲ್ಲಿ ನಾನು ಹಾಲು ಕೊಡ್ತೀನಿ ಅವನಿಗೆ. ಇವಾಗ ಇತ್ತೀಚೆಗೆ ಹಾಲು ಕುಡಿಯೋದಕ್ಕೂ ಅವನಿಗೆ ಯಾಕೋ ಇಂಟ್ರೆಸ್ಟ್ ಬರ್ತಾ ಇಲ್ಲ. ಅದಕ್ಕೆ ಬಾದಾಮ್ ಪೌಡ್ರನ್ನು ತರಿಸ್ಕೊಂಡಿದ್ದೀನಿ. ಬಾದಾಮ್ ಹಾಲು ಹಾಕ್ಕೊಡ್ತೀನಿ, ಆವಾಗ ಸ್ವಲ್ಪ ಕುಡ್ದು ಹೋಗ್ತಾನೆ. ಇನ್ನು ಸ್ನಾನ ಎಲ್ಲ ಮುಗಿಸಿ ನನ್ನ ಮಗಳಿಗೂ ಸ್ನಾನ ಎಲ್ಲ ಮಾಡಿಸಿ ಅವಳಿಗೆ ಮೇಕಪ್ ಮಾಡೋಣ ಅಂತ ಇದ್ದೀನಿ. ಮೇಕಪ್ ಅಂದರೆ ಸ್ಪೆಷಲಾಗಿ ಏನು ಮೇಕಪ್ ಮಾಡ್ತಾ ಇಲ್ಲ, ಸುಮ್ಮನೆ ಹಾಗೆ ಮನೇಲಿ ಇರ್ತೀವಲ್ಲ, ಏನು ಹೊರಗಡೆ ಏನು ಹೋಗ್ತಾ ಇಲ್ಲ. ಇವಾಗ ಫ್ರಾಕ್ಗಳೆಲ್ಲ ತುಂಬ ಕಡಿಮೆ ಆಗ್ಬಿಟ್ಟಿದೆ ಅವಳು ಹಾಕೊಳ್ಳೋದು. ಬರೀ ಮನೇಲಿದ್ರೆ ಇವಾಗ ಟೀ ಶರ್ಟು ಪ್ಯಾಂಟು ಇದೇ ಥರ ಹುಡುಕ್ತಾಳೆ. ಮನೇಲಿದ್ದವಾಗ ಫ್ರಾಕ್ ಹಾಕೋ ಅಂತಂದ್ರೆ ಏನು ಮಾಡಿದ್ರು ಕೇಳಲ್ಲ. ಹೊರಗಡೆ ಹೊರಟಾಗ ಮಾತ್ರ ಅವಳು ಫ್ರಾಕ್ ಹಾಕಿ ರೆಡಿ ಆಗೋದು. ಮನೇಲಿದ್ದಾಗ ಈಸಿಯಾಗಿ ಅವಳಿಗೆ ಏನು ರಿಸ್ಕ್ ಆಗಬಾರ್ದು, ಹಾಗೆ ಒಂದು ಟೀ ಶರ್ಟು ಒಂದು ಪ್ಯಾಂಟು ಹಾಕ್ಕೊಂಡು ಮನೇಲಿರ್ತಾಳೆ. ಒತ್ತಾಯ ಮಾಡಿ ಹಾಕ್ಸಿದ್ರು 5ರಿಂದ 10 ನಿಮಿಷ ಇಟ್ಕೊತಾಳೆ ಅಷ್ಟೇ. ಆಮೇಲೆ ತೆಗಿ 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 ಅಂತೇಳಿ ಬಂದ್ಬಿಡ್ತಾಳೆ. ಅದಕ್ಕೆ ಇವತ್ತು ನೋಡೋಣ, ಇವತ್ತು ಬಾಯ್ ಹೋಗೋಣ ಅಂತೇಳಿ ಡ್ರೆಸ್ ಹಾಕ್ಸೋಣ ಅಂತ ಹಾಕ್ಸ್ತಾ ಇದ್ದೀನಿ. ನೋಡಿ, ಮೇಕಪ್ ಮಾಡ್ಕೊಳ್ತಾ ಇದ್ದಾಳೆ ತಾನೇ. ಸ್ಮೈಲ್ ಮಾಡು.
Bye.
ಹಂಗಲ್ಲ, ತಡಿ. ಕೊಡು, ಕೈ ಕೊಡು. ಇರು ಮಗಳೇ. ತಿರುಗಿ ಕಡೆಗೆ ಜಿಪ್ಪು ಕಣೆ, ತಿರುಗು. ಜಿಪ್. ಸರಿ, ಸೈಡು. ವಾವ್. ತಿರ್ಗ. ವಾವ್, ಸೂಪರ್. ಹಾಯ್ ಮಾಡು.
ಹಾಯ್, ಹೇಗಿದ್ದೀರಾ? ಹೇಗಿದ್ದೀರಾ? ಬಾಚನ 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 ಬಾಚನ, ತಲೆ ಬಚ್ಚನ, ತಲೆ ಬಚ್ಚನ. ಈ ಡ್ರೆಸ್ಸು ಸುಮಾರು ಹಳೇದಾಗಿದೆ. ಸುಮಾರು ಅವಳಿಗೆ 1.5 ವರ್ಷ ಇದ್ದಾಗ ತಂದಿರ್ಬೋದೇನ. ಇವಾಗ 2.5 ವರ್ಷ ಆಗ್ತಾ ಬಂತಲ್ಲ, 2.5 ಆಗಿಲ್ಲ ಇವಾಗ. ಅದಾದರೂ ಕೂಡ ಅದು ಎಲ್ರಿಗೂ ಫೇವ್ರೆಟ್ ಡ್ರೆಸ್ಸು, ಎಲ್ರಿಗೂ ಇಷ್ಟ ಆಗುತ್ತೆ. ಈ ಡ್ರೆಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವಳಿಗೂ ಕೂಡ ಇದು ಚೆನ್ನಾಗಿ ಒಪ್ಪುತ್ತೆ, ಅದಕ್ಕೆ ಅವಳು ಕೂಡ ಇದನ್ನು ಇಷ್ಟಪಡ್ತಾಳೆ. ಕೆಳಗಡೆ ಎಲ್ಲ ಸ್ವಲ್ಪ ಸ್ಟಿಚಸ್ ಎಲ್ಲ ಓಪನ್ ಆಗಿದೆ. ಆದರೂ ಮನೇಲಿರ್ತಾಳಲ್ಲ, ಹಾಕೋಣ ಅಂತೇಳಿ ಹಾಕಿದ್ದೀನಿ. ಇಟ್ಕೊಳ್ತಾಳ ಏನು, ಅವಳಿಗೂ ಫೇವ್ರೆಟ್ ಡ್ರೆಸ್ ಎಲ್ಲ ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ ಅಂತೇಳಿ. ನೋಡಿ, ಈ ಥರ ಹೇರ್ ಸ್ಟೈಲು, ಹೇರ್ ಕಟ್ಟಿಂಗ್ ಮಾಡಿಸಿದ್ದೀವಿ ಅವಳಿಗೆ. ಸ್ವಲ್ಪ ಇನ್ನೂ ನೀಟಾಗಿ ಆಗಬೇಕಿತ್ತು, ಯಾಕಂದರೆ ಅವಳು ಸಿಕ್ಕಾಪಟ್ಟೆ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅದಕ್ಕೆ ಸ್ವಲ್ಪ ಹೆಂಗೆ ಬರುತ್ತೋ ಹೆಂಗೆ ಅಷ್ಟೇ ಶೇಪ್ ಅಷ್ಟೇ ಕೊಡಿಸಿದ್ದೀವಿ. ಇನ್ನು ಸ್ವಲ್ಪ ಕೂದಲು ಉದ್ದ ಬಂದಮೇಲೆ ಚೆನ್ನಾಗಿ ಮಾಡಿಸಿದ್ರಾಯ್ತು ಅಂತೇಳಿ.
Morning.
Good morning.
ನಾನು
ನಾನು ನೀನು ಯಾರು ನೀನು?
ನೀನು ಅಣ್ಣ ಬೇಬಿ.
ಅವಳದೊಂದು ಫೋಟೋಶೂಟ್ ಮಾಡಿಸ್ಬೇಕು ಅಂತ ತುಂಬ ದಿನದಿಂದ ವೇಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಯಾಕೋ ಮುಹೂರ್ತನೇ ಕೊಡ್ತಾ ಇಲ್ಲ. ಈ ಸರಿ ಊರಿಗೆ ಹೋದವಾಗಾದರೂ ತೆಗ್ಸೋಣ ಅಂತ ಇದ್ದೀವಿ, ನೋಡಬೇಕು ಏನಾಗುತ್ತೋ ಅಂತ.
2, 5, 6.
ನೀ ಕಪ್ಪಗಿದೆಯಾ ನೋಡು, ನಾ ವೈಟ್ಗಿದ್ದೀನಿ. ಯಾರು ಬೆಳಗಿದಾರೆ ಮನೆ? ಯಾರು ಬೆಳಗಿದ್ದಾರೆ? ನಾನಾ ನೀನಾ?
ನೀನಾ.
ನಾನು ಬೆಳಗಿದ್ದೀನಾ? ನೀ ಕಪ್ಪಗಿದೆಯಲ್ಲ, ನೀ ಬ್ಲ್ಯಾಕ್ ಇದೆಯಲ್ಲ, ನೀ ಬ್ಲ್ಯಾಕ್ ಇದೆಯಾ ಇಲ್ಲ? ನೀ ಬ್ಲ್ಯಾಕ್ ಇದೆಯಾ? ಕರಿಮ ನೀನಲ್ಲ?
ಕೇಮಿ.
ಕರಿಮಿ, ಹಾಂ ಕರಿಮಿ ನೀನದ. ಕರಿಮಿ ನಿನ್ನ ಮಗಳು ಕರಿಮಿ ಅಂತೆ ಅಲ್ಲ ಮಗನೇ? ಕರಿಮಿ, ಏ ಕರಿಮಿ, ಏ ಕರಿಮಿ.
ಕಮಿ, ಕಮಿ.
ಹಾಂ ಇಲ್ಲ ಮಗಳೇ, ಬಳ್ಳಗಿದೆಯೋ ನನಗೆ ಬಳ್ಳಗಿದೆಯಾ? ಇವತ್ತು ಬಿಸಿಬೇಳೆ ಬಾತ್ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಬಿಸಿಬೇಳೆ ಬಾತ್ ಪೌಡ್ರ್ ತರೋಣ ಅಂತೇಳಿ ಅಂಗಡಿಗೆ ಹೊರಟಿದ್ದೀವಿ ನಾನು ನನ್ನ ಮಗಳು. ನಾನು ಮನೆಯಲ್ಲೆಲ್ಲ ಬಿಸಿಬೇಳೆ ಬಾತ್ ಪೌಡ್ರೆಲ್ಲ ಮಾಡಿಟ್ಕೊಳ್ಳಲ್ಲ, ಯಾಕಂದರೆ ಅಪರೂಪಕ್ಕೆ ಮಾಡ್ತೀನಿ ನಾನು. ಏನೋ ತಿಂಗಳಿಗೆ 2 ಸಾರಿ ಮಾಡಿದ್ರೆ ಹೆಚ್ಚು. ಅದಕ್ಕೆ ಯಾವಾಗಾದರೂ ಯಾವಾಗಾದರೂ ಒಮ್ಮೆ ಮಾಡ್ತೀನಲ್ಲ, ಅದಕ್ಕೆ ನಾನು ಅಂಗಡಿಯಿಂದನೇ ಪೌಡ್ರ್ ತಗೊಂಡು ಮಾಡ್ತೀನಿ. ಅದಕ್ಕೆ ತಗೊಬರೋಣ ಅಂತೇಳಿ ಹೊರಟಿದ್ದೀವಿ. ಅಂಗಡಿಗೆ ಹೋಗೋಣ ಅಂದರೆ ಸ್ವಲ್ಪ ಬೇಗನೆ ಹೊರಡ್ತಾಳೆ, ಅಲ್ಲಿ ಚಾಕ್ಲೇಟ್ ಎಲ್ಲ ಕೊಡಿಸ್ತೀನಿ ಅಂತೇಳಿ. ಹಾಗೆ ಅಂಗಡಿಗೆ ಹೋಗಿ ಬಂದು ಹೂಗಳು ಯಾರು ಕೊಯ್ದಿರಲಿಲ್ಲ ದಾಸವಾಳ ಹೂವನ್ನ, ಹಾಗೆ ದಾಸವಾಳ ಹೂವನ್ನ ಕೊಯ್ಕೊಬರೋಣ ಪೂಜೆ ಮಾಡೋದಕ್ಕೆ ಅಂತೇಳಿ ಕೊಯ್ತಾ ಇದ್ದೀವಿ.
ಹೂ ಕೊಯ್ಯು, ಹೂ ಕೊಯ್. ಹಂಗೆ ಕೊಯ್ಯೋದು ಹೂನ? ಕೊಯ್ಯು. ಹ್ಞೂ ಕೊಯ್ಯು. ಹಂಗಲ್ಲ, ಇಲ್ಲಿ ಇಲ್ಲಿಗೆ ಇಲ್ಲಿಗೆ.
ಇನ್ನು ಬಿಸಿಬೇಳೆ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಗೆ ತುಪ್ಪವನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಾಸಿವೆ, ಈರುಳ್ಳಿ, ಆಮೇಲೆ ಈ ಸ್ಪೈಸಸ್ ಇರುತ್ತಲ್ಲ ಅದೆಲ್ಲ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಸಪ್ರೇಟಾಗಿ ಬೇಳೆ ಮತ್ತು ರೈಸನ್ನು ಬೇಯಿಸ್ಕೊಂಡು ಅದಾದಮೇಲೆ ಆಮೇಲೆ ಒಗ್ಗರಣೆ ಹಾಕಲ್ಲ, ಒಂದೇ ಸರಿ ಮಾಡುವಾಗಲೇ ಮಾಡ್ಕೊಬಿಡ್ತೀನಿ, ಎಲ್ಲನೂ ಒಟ್ಟಿಗೆ ಆಗಿಬಿಡುತ್ತಲ್ಲ ಅಂತೇಳಿ ಮತ್ತು ಸಪ್ರೇಟಾಗಿ ಒಗ್ಗರಣೆ ಹಾಕಲ್ಲ.
ಆಮೇಲೆ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ತರಕಾರಿಗಳನ್ನೆಲ್ಲ ಸೇರಿಸ್ಕೋತೀನಿ. ಟೊಮೊಟೊ, ಆಲೂಗಡ್ಡೆ, ಬೀನ್ಸು, ಕ್ಯಾರೆಟು ಇದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಒಂದೆರಡು ನಿಮಿಷ ಹಾಗೆ ಬಾಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಶೇಂಗಾವನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾ ಅಂದರೆ ಕಡಲೆ ಬೀಜ, ನಾವು ಶೇಂಗಾ ಅಂತ ಕರಿತೀವಿ. ಕಡಲೆ ಬೀಜ ಕೂಡ ಇದಕ್ಕೆ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಅರಿಶಿನ ಪುಡಿ, ಆಮೇಲೆ ಉಪ್ಪು, ಅದ್ರ ಜೊತೆಗೆ ಬಿಸಿಬೇಳೆಬಾತ್ ಪೌಡ್ರ್ ಕೂಡ ಇವಾಗಲೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ತಿನ್ನೋದಾದರೆ ಇವಾಗ ಚಿಲ್ಲಿ ಪೌಡ್ರ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡೋದಕ್ಕೆ ಹೋಗಿಲ್ಲ, ಯಾಕಂದರೆ ನನ್ನ ಮಗಳು ತಿಂತಾಳಲ್ವ, ಸ್ವಲ್ಪ ತಿಂದ ತಕ್ಷಣ ಖಾರ ಖಾರ ಅಂತೇಳಿ ಹೇಳಿ ಹಾಗೆ ಮಾಡ್ತಾಯಿದ್ದೀನಿ. ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡಿಲ್ಲ. ಹಾಗೆ ಒಂದು 10 ನಿಮಿಷ ಮೊದಲು ಬೇಳೆ ಮತ್ತು ರೈಸ್ನ ನೆನೆಸಿಟ್ಟಿದ್ದೆ. ಅದು ಇವಾಗ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದರ ಡಬಲ್ ಅಲ್ಲ ತ್ರಿಬಲ್ ಕ್ವಾಂಟಿಟಿಯಲ್ಲಿ ನಾನು ನೀರು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಆಮೇಲೆ ಒಂದು ಸರಿ ಓಪನ್ ಪಾತ್ರೆಯಲ್ಲೂ ಕೂಡ ಅದನ್ನು ಸ್ವಲ್ಪ ನೀರು ಬೇಕು ಅಂತ ಅನಿಸ್ತು, ಹಾಕಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಬಿಸಿಬೇಳೆಬಾತು ರೆಡಿ ಆಯಿತು. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.